ಶಾಂತಮ್ಮ ವಣಗೇರಿ, ಕುಂಬಾರ ಸಾಕಿನ್, ತಾಲೂಕು ಯಲಬುರ್ಗಾ, ಜಿಲ್ಲಾ ಕೊಪ್ಪಳ. ಗಡಿಗೆ ಪದ ಸ್ಟಾರ್ಟ್ ಮಾಡಿ ನಾಡಕ ನಾವು. ಆಮೇಲೆ ಆವಾಗ ಗಡಿಗ್ಯಾಗ ಊಟ ಮಾಡೋದು ಅದನ್ನು ಮಾಡ್ತಿದ್ವಿ. ಈಗ ಸಿಲ್ವರ್ ಪಾತ್ರೆಗಳು ಬಂದವ, ನಮ್ಗೆ ಹಿಡ್ಸಾಗಲ್ಲ. ಗಡಿಗೆನೂ ಇಟ್ಕೊಂಡು ಕುಂತೀವಿ ನೋಡಿರಿ. ಅವಳದ ತಿಗರಿ ತಿರುಗಿತ ಮಾಡ್ಯನ ಅರಜರುವಂತ ಎರಣೆಸ, ಅರಜರುವಂತ ಎರಣೆಸ. ಮತ್ತೆ ಕುಂಬಾರಣ್ಣ ತುಪ್ಪವ ನುಂಡನ ಮುತ್ತಿನ ತಿಗರಿ ತಿರಿಯನಸೋ, ಮುತ್ತಿನ ತಿಗರಿ ತಿರಿಯನಸೋ. ಮುತ್ತಿನ ತಿಗರಿ ತಿರುವಿತ ಮಾಡ್ಯನ ನಿತ್ರೆರುವಂತ ಎರಣೆಸೋ, ನಿತ್ರೆರುವಂತ ಎರಣೆಸೋ. ತಾಯೋನ ಮನೆ ಮುಂದ ಸಾಲ ತೆಂಗಿನ ಮರವ ಓಲಡಿ ಮಣ್ಣ ತುಳಿವನಸೋ, ಓಲಡಿ ಮಣ್ಣ ತುಳಿವನಸೋ. ಒಲೆಯಡಿ ಮಣ್ಣ ತುಳಿವನ ಕುಂಬಾರಣ್ಣ ತಾಯೋ ಬಂದಾಳ ಎರಣಿಗೆಸೋ, ತಾಯೋ ಬಂದಾಳ ಎರಣಿಗೆಸೋ. ಮತ್ತೆ ಮತ್ತೆ ಕುಂಬಾರಣ್ಣ ತುಪ್ಪವ ನೋಂಡನ ಮುತ್ತಿನ ತಿಗರಿ ತಿರಿವೆನಸೋ, ಮುತ್ತಿನ ತಿಗರಿ ತಿರಿವೆನಸೋ. ಮುತ್ತಿನ ತಿಗರಿ ತಿರುವಿತ ಮಾಡ್ಯನ ನಿತ್ರೆರುವಂತ ಎರಡೆಸೋ, ನಿತ್ರೆರುವಂತ ಎರಡೆಸೋ. ತಾಯೋನ ಮನೆ ಮುಂದ ಸಾಲ ತೆಂಗಿನ ಮರವ ಓಲಡಿ ಮಣ್ಣ ತುಳಿವನಸೋ, ಓಲಡಿ ಮಣ್ಣ ತುಳಿವನಸೋ. ಒಲೆಯಡಿ ಮಣ್ಣ ತುಳಿವನ ಕುಂಬಾರಣ್ಣ ತಾಯೋ ಬಂದಾಳ ಎರಣಿಗೆಸೋ, ತಾಯೋ ಬಂದಾಳ ಎರಣಿಗೆಸೋ. ಮತ್ತೆ ಕುಂಬಾರಣ್ಣ ತುಪ್ಪವ ನೋಂಡನ ಅಲ್ವಾ. ಎತ್ತವನ ಮನೆ ಮುಂದ ಹತ್ತ ತೆಂಗಿನ ಮರವ ಒತ್ತಿಲಿ ಮಣ್ಣ ತುಳಿವನಸೋ, ಒತ್ತಿಲಿ ಮಣ್ಣ ತುಳಿವನಸೋ. ಒತ್ತಿಲಿ ಮಣ್ಣ ತುಳಿವನ ಕುಂಬಾರಣ್ಣ ಎತ್ತೋ ಬಂದಾಳ ಎರಣಿಗೆಸೋ, ಎತ್ತೋ ಬಂದಾಳ ಎರಣಿಗೆಸೋ. ಅಕ್ಕಿ ಬ್ಯಾಳಿ ಬೆಲ್ಲ ತಕ್ಕೊಟ್ಟು ನಾ ತಂದಿನಿ ತಪ್ಪ ನೈರಾಣಿ ಹೊರಗೆಡಸೋ, ತಪ್ಪ ನೈರಾಣಿ ಹೊರಗೆಡಸೋ. ಸಣ್ಣಕ್ಕಿ ಬ್ಯಾಳಿ ಬೆಲ್ಲ ಸಲ್ಲೋಟು ನಾ ತಂದಿನಿ ಮೆಲ್ಲ ಕೈರಾಣಿ ಹೊರಗೆಡಸೋ, ಮೆಲ್ಲ ಕೈರಾಣಿ ಹೊರಗೆಡಸೋ. ಅಕ್ಕಿ ಕೊಟ್ಟ ಮೆಲ್ಲ ಕೈರಣಿ ಹೊರಗಡ ಕುಂಬಾರಣ್ಣ ನೆಲ್ಲರ ಹೆಸರ ನಿದ ಬೆಳಸೋ, ನೆಲ್ಲರ ಹೆಸರ ನಿದ ಬೆಳಸೋ.
ಆತ.
ಅಕ್ಕಿ ಕೊಟ್ಟಾರಲ್ಲ, ಬ್ಯಾಳಿ ಕೊಟ್ಟಾರಲ್ಲ, ಆಯುಳ ಒಂದ ಜನಗಿಯಸೋ, ಆಯುಳ ಒಂದ ಜನಗಿಯಸೋ, ಆಯುಳ ಒಂದ ಜನಗಿಯ ಕೊಟ್ಟಾರ. ಚಟ್ಟನದ ಕೇಲ ವರಸೆನೆಸೋ, ಚಟ್ಟನದ ಕೇಲ ವರಸೆನೆಸೋ. ಮುತ್ತಿನ ಇರಿ ಜಗಲಿ, ಮುತ್ತಿನ ಕಿರಿ ಜಗಲಿ, ಕೆತ್ತಿ ಕಟ್ಟಿಸಿದ ಕಣಕಲೆಸೋ, ಕೆತ್ತಿ ಕಟ್ಟಿಸಿದ ಕಣಕಲೆಸೋ. ಕೆತ್ತಿನ ಕಟ್ಟಿಸಿದ ಕಣಕಲಿ ಕಟ್ಟಿ ಮೇಲೆ ಎತ್ತ ವೈರಾಣಿ ಇಳಿ ಬೆಳಸೋ, ಎತ್ತ ವೈರಾಣಿ ಇಳಿ ಬೆಳಸೋ. ಅವಳದ ಇರಿ ಜಗಲಿ, ಅವಳದ ಕಿರಿ ಜಗಲಿ, ಏಳಿ ಮಾಡಿಸಿದ ಹೊಸ ಜಗಲೆಸೋ, ಏಳಿ ಮಾಡಿಸಿದ ಹೊಸ ಜಗಲೆಸೋ. ಏಳಿನು ಮಾಡಿಸಿದ ಹೊಸ ಜಗಲಿ ಕಟ್ಟಿ ಮೇಲೆ ತಾಯ ವೈರಾಣಿ ಇಳಿ ಬೆಳಸೋ, ತಾಯ ವೈರಾಣಿ ಇಳಿ ಬೆಳಸೋ.